Hi friends, welcome back to Dubai Kannadathi Vlogs. ನಾನು ನಿಮ್ಮ ಭೂಮಿಕಾ ಶ್ರೀನಿವಾಸ್. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಲಾಸ್ಟ್ ವೀಡಿಯೋನಲ್ಲಿ ನಾನು ಹೇಳ್ದ ಹಾಗೆ ದೀಪಾವಳಿ ಪ್ರಿಪ್ರೇಷನ್ ಹಾಗೆ ಕುಕ್ಕಿಂಗ್ ವೀಡಿಯೋನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಹಬ್ಬಕ್ಕೆ ಅಂತ ಫ್ರೆಂಡ್ಸ್ ಎಲ್ಲ ಬರುವಾಗ ಪುಟ್ಟ ಪುಟ್ಟ ಮಕ್ಕಳು ಬರ್ತಾರೆ, ಫ್ರೆಂಡ್ಸ್ ಬರ್ತಾರೆ, ಅವರಿಗೆಲ್ಲ ಅರ್ಶಿನ ಕುಂಕುಮಕ್ಕೆ ಹಾಗೆ ಮಕ್ಕಳಿಗೆ ಏನಾದ್ರು ಸಣ್ಣ ಸಣ್ಣ ಗಿಫ್ಟ್ ಪ್ಲ್ಯಾನ್ ಮಾಡೋಣ ಅಂತ. ಆ್ಯಕ್ಚುಲಿ ಇದು ಲಾಸ್ಟ್ ಮೂಮೆಂಟಲ್ಲಿ ಪ್ಲ್ಯಾನ್ ಮಾಡಿದ್ದು ನಾನು. ಅದು ಡೆಲಿವರಿ ಬಂತು, ಹೋಮ್ ಬಾಕ್ಸಲ್ಲಿ ನಾನು ಆರ್ಡ್ರ್ ಮಾಡಿದ್ದು. ವಿತಿನ್ ಒನ್ ಡೇಗೆ ನನಗೆ ಡೆಲಿವರಿ ಸಿಕ್ತು. ಸೊ ಹಬ್ಬಕ್ಕೆ ಕ್ಯಾಂಡಲ್ಸ್ ಎಲ್ಲ ಆರ್ಡ್ರ್ ಮಾಡಿದ್ದೆ. ಹಾಗೆ ಒಂದು water bottle, glass water bottle ತುಂಬ ಚೆನ್ನಾಗಿತ್ತು. ಅದು ತುಂಬ ಕಡಿಮೆ ಪ್ರೈಸಲ್ಲಿ ಕೂಡ ಇತ್ತು. ಹಾಗಾಗಿ ಅದೊಂದು ಕೂಡ ಆರ್ಡ್ರ್ ಮಾಡಿದ್ದೆ. ಇದು ನನಗೆ ಅಂತ ಹೇಳಿ ಮಾಡ್ಕೊಂಡಿದ್ದು. ಅದಲ್ಲದೆ ನಾನು ಅರ್ಶಿನ ಕುಂಕುಮಕ್ಕೆ ಯಾವ ಥರ ಗಿಫ್ಟ್ನ ನಾನು ಆರ್ಡ್ರ್ ಮಾಡಿದ್ದೆ ಅಂತಂದರೆ ಗ್ಲಾಸ್ ಜಾರ್ ಆರ್ಡ್ರ್ ಮಾಡಿದ್ದೆ. ಯಾಕೆಂದರೆ ಹೆಣ್ಮಕ್ಳಿಗೆ ಏನೇ ಗಿಫ್ಟ್ಸ್ ಇದ್ದರೂ ಕಿಚನಲ್ಲಿ ಯೂಸ್ ಆಗುತ್ತೆ ಅಂತಂದರೆ ತುಂಬ ಖುಷಿಯಾಗುತ್ತೆ. ಕಿಚನ್ ಐಟಮ್ಸ್ ಎಷ್ಟಿದ್ರೂ ನಮ್ಗೆ ಕಡಿಮೆನೇ. ಸೊ ಈ ಥರ ಗ್ಲಾಸ್ ಜಾರ್ಸ್ನ ಆರ್ಡ್ರ್ ಮಾಡಿದ್ದೆ. ಉಪ್ಪಾಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಈ ಥರದ್ದು ಹಾಕಿಟ್ಕೊಳ್ಬೋದು ಅಂತ. ಲಾಸ್ಟ್ ಟೈಮ್ ನನ್ನ ಫ್ರೆಂಡ್ ಕೂಡ ಇದೇ ಥರ ಒಂದು ಸ್ವಲ್ಪ ಬೇರೆ ಡಿಸೈನ್ದು ಆರ್ಡ್ರ್ ಮಾಡಿದರು. ನಂಗೆ ಅದು ತುಂಬ ಇಷ್ಟ ಆಗಿತ್ತು. ಹಾಗಾಗಿ ನಾನು ಕೂಡ ಸ್ವಲ್ಪ ಸಿಮಿಲರ್ ಇರೋವಂಥದ್ದೇ ಜಾರ್ ಆರ್ಡ್ರ್ ಮಾಡಿದ್ದೆ. ಇದು ಅರ್ಶಿನ ಕುಂಕುಮಕ್ಕೆ ಹೆಂಗಸ್ರಿಗೆಲ್ಲ ಕೊಡೋ ಥರ. ನೆಕ್ಸ್ಟ್ ಬಂದು ಮಕ್ಕಳಿಗೆಲ್ಲ ಏನಾದ್ರು ಒಂದು ಪುಟ್ಟ ಗಿಫ್ಟ್ ಆರ್ಡ್ರ್ ಮಾಡೋಣ ಅಂದ್ಕೊಂಡಿದ್ವಿ. ನಾರ್ಮಲಿ ಸ್ಟೇಷನರಿ ಅದು ಇದು ಎಲ್ಲ ಕೊಡ್ತೀವಿ. ಈ ಸರಿ ತುಂಬ ಹುಡ್ಕೋಕೆ ಟೈಮ್ ಇರಲಿಲ್ಲ. ಬಟ್ ಒಂದು ನನಗೆ ಇಷ್ಟ ಆಯಿತು, ಈ ಗ್ಲಾಸಲ್ಲಿ ಜ್ಯೂಸ್ ಹಾಕ್ಕೊಂಡು ಕುಡಿಯೋವಂಥ ಗ್ಲಾಸ್ ಬರುತ್ತಲ್ಲ ಆ ಥರದ್ದು. ಅದಕ್ಕೆ ಸ್ಟ್ರಾ ಹಾಕ್ಕೊಂಡು ಕೂಡ ಕುಡಿಬೋದು ಅಥವಾ ಹಾಗೇನೂ ಕುಡಿಬೋದು. ನೀವು ನೋಡಿರ್ಬೋದು, ನಾರ್ಮಲಿ ಜ್ಯೂಸ್ದೆಲ್ಲ ರೆಸಿಪಿ ವೀಡಿಯೋಸ್ ಇತ್ತಂದರೆ ಈ ಥರ ಗ್ಲಾಸಲ್ಲೇ ಹಾಕಿ ಅದನ್ನ ಪ್ರೆಸೆಂಟ್ ಮಾಡ್ತಾರೆ. ತುಂಬ ಕ್ಯೂಟ್ ಅನ್ನಿಸ್ತು, ಹಾಗೆ ಬಜೆಟ್ ಫ್ರೆಂಡ್ಲಿ ಆಗಿತ್ತು. ಹಾಗಾಗಿ ಮತ್ತು ಇದು ಗಂಡು ಮಕ್ಳಿಗೂ ಕೊಡ್ಬೋದು, ಹೆಣ್ಮಕ್ಳಿಗೂ ಕೊಡ್ಬೋದು. ಹಾಗಾಗಿ ಈ ಥರ ಪ್ಲ್ಯಾನ್ ಮಾಡಿದೆ. ತುಂಬ ಚೆನ್ನಾಗಿತ್ತು. ಕ್ವಾಲಿಟಿ ವೈಸ್ ಎರಡೂ ಕೂಡ ತುಂಬ ಸ್ಯಾಟಿಸ್ಫೈ ಅನ್ನಿಸ್ತು. ಇದಕ್ಕೆ ಒಂದೊಂದು ಸ್ಟ್ರಾ ಕೂಡ ಕೊಟ್ಟಿದ್ದಾರೆ. ಬಟ್ ಇದು use and throw straw, steel straw ಬೇಕಾದ್ರೆ ಇದಕ್ಕೆ ತೆಗೆದಿಟ್ಕೊಳ್ಬೋದು. ಹಬ್ಬದ ಟೈಮಲ್ಲಿ ಎಷ್ಟು ಕೆಲಸ ಇರುತ್ತೆ ಅಂತಂದರೆ ಮನೇಲಿ ಎಲ್ಲರೂ ಸೇರಿ ಮಾಡಿದ್ರೂ ಮುಗಿಯಲ್ಲ ಅನಿಸ್ತಿರುತ್ತೆ. ನೋಡ್ತಾ ಇರ್ಬೋದು, ಮಕ್ಕಳು, ಹಸ್ಬೆಂಡ್ ಎಲ್ಲ ಸೇರಿ ಇದನ್ನೆಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ. ಎಲ್ಲದು ಗ್ಲಾಸ್ ಐಟಮ್ ಈ ಸರಿ ಆರ್ಡ್ರ್ ಮಾಡಿದ್ರಿಂದಾಗಿ ಅದರಲ್ಲೇ ಬಬ್ಬಲ್ ರ್ಯಾಪ್ ತುಂಬ ಚೆನ್ನಾಗಿ ಕೊಟ್ಟಿದ್ದರು ಹೋಮ್ ಬಾಕ್ಸಲ್ಲಿ. ಹಾಗಾಗಿ ಅದೇ ಬಬ್ಬಲ್ ರ್ಯಾಪ್ನ ಯೂಸ್ ಮಾಡಿ ಪ್ಯಾಕ್ ಮಾಡಿ ಎಲ್ಲ ಕವರ್ಗೆ ಹಾಕಿಡ್ತಾ ಇದ್ದಾರೆ. ತುಂಬ ಗಿಫ್ಟ್ ರ್ಯಾಪ್ ಮಾಡೋಕ್ಕೆಲ್ಲ ಈ ಸರಿ ಟೈಮ್ ಇರಲಿಲ್ಲ. ಯಾಕಂದರೆ ದೀಪಾವಳಿ ಡೆಕೋರೇಷನ್ ಇತ್ತು, ಅಡುಗೆಗೆಲ್ಲ ರೆಡಿ ಮಾಡ್ಕೋಬೇಕಿತ್ತು, ಗ್ರೋಸರಿ ಅದು ಇದು ಶಾಪಿಂಗ್ ಅಂತ ತುಂಬ ಟೈಮ್ ಕಡಿಮೆ ಅನ್ನಿಸ್ತಿತ್ತು. ಹಾಗಾಗಿ ಒಂದು ಕಡೆ ನಾನು ಕಿಚನ್ದೆಲ್ಲ ನೋಡ್ಕೊಳ್ತಾ ಇದ್ದೆ, ಈ ಕಡೆ ಮಕ್ಕಳು ಇದನ್ನೆಲ್ಲ ರೆಡಿ ಮಾಡ್ತಾಯಿದ್ರು, ಹಸ್ಬೆಂಡು ಮಕ್ಕಳು ಸೇರಿ. ಹಬ್ಬದ ತಯಾರಿ ಅಂತಂದರೆ 2-3 ದಿನದ ಹಿಂದೆಯಿಂದನೇ ಕೆಲಸಗಳು ತುಂಬ ಜಾಸ್ತಿ ಇರುತ್ತೆ. ಸೊ ನಾನು ಕಿಚನಲ್ಲಿ ಕೆಲವೊಂದು ಸ್ವೀಟಿಗೆ ಹಾಗೆ ದೇವ್ರ ಪೂಜೆಗೆ ಏನೇನು ರೆಡಿ ಮಾಡ್ಕೋಬೇಕು ಎಲ್ಲನೂ ಮಾಡ್ಕೊಳ್ತಿದ್ದೆ. ಅಡುಗೆ ಮನೆ ಪರಿಸ್ಥಿತಿ ಈಗ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ.
ನೋಡ್ತಾ ಇರ್ಬೋದು, ಒಂದು ಕಡೆ ಅಡುಗೆ ಮನೆ ಪಾತ್ರೆಗಳೆಲ್ಲ ಇಟ್ಟಿದ್ದೀನಿ, ಇನ್ನೊಂದು ಕಡೆ ದೇವ್ರ ಪಾತ್ರೆಗಳು ಯಾವ್ದ್ಯಾವ್ದು ತೊಳಿಬೇಕು ಅದನ್ನೆಲ್ಲ ತೆಗೆದಿಟ್ಟಿದ್ದೀನಿ, ಇನ್ನೂ ವಾಶ್ ಮಾಡಬೇಕು. ಲಕ್ಷ್ಮೀ ಪೂಜೆ ವರಮಹಾಲಕ್ಷ್ಮಿಗೆ ನಾನು ಇಲ್ಲಿ ಇರಲಿಲ್ಲ ಈ ಸರಿ, ಹಾಗಾಗಿ ಈ ದೀಪಾವಳಿಗೆ ವರಮಹಾಲಕ್ಷ್ಮಿ ಮಾಡೋಣ ಅಂಥೇಳಿ. ಇದು ಶುಗರು ನಾನು ಸ್ವೀಟಿಗೆ ರೆಡಿ ಮಾಡಿಟ್ಟಿರೋದು, ಬೋರಾ ಶುಗರ್ ಮಾಡೋದಕ್ಕೆ. ಇದು ಧಾರವಾಡ ಪೇಡಾಗೋಸ್ಕರ ನಾನು ಬೋರಾ ಶುಗರ್ ರೆಡಿ ಮಾಡ್ತಾಯಿದ್ದೀನಿ. ಧಾರವಾಡ ಪೇಡ ರೆಸಿಪಿ ನಿಮಗೆ ಬೇಕಂದರೆ ನನ್ನ ರೆಸಿಪಿ ಚಾನಲ್ನಲ್ಲಿರುತ್ತೆ, ಅದರ ಲಿಂಕ್ ಕೂಡ ನಿಮಗೆ ಶೇರ್ ಮಾಡ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಯಾರಿಗಾದ್ರೂ ಬೇಕಂದರೆ ಖಂಡಿತ ಒಮ್ಮೆ ನೋಡಿ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಬೋರಾ ಶುಗರ್ ಇಂಡಿಯಾದಲ್ಲಿ ಸಿಗುತ್ತೆ, ಅದು ಸಿಕ್ಕಿದ್ರಂತೂ ಧಾರವಾಡ ಪೇಡ ತುಂಬ ಈಸಿಯಾಗಿ ಮಾಡ್ಕೊಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆ ಈ ಚಕ್ಲಿ ರೆಸಿಪಿ ಕೂಡ ನಾನು ಕುಕ್ಕಿಂಗ್ ಚಾನಲ್ನಲ್ಲಿ ಹಾಕಿದ್ದೀನಿ. ಇದು ಕೂಡ ಇನ್ಸ್ಟಂಟ್ ಚಕ್ಲಿ, ಮೊದಲೇ ನೆನೆಸೋದು, ಹಬೆ ಬರ್ಸೋದು ಯಾವುದೇ ರೀತಿ ಸ್ಟೆಪ್ಸ್ ಇಲ್ಲ, ಹಾಗೆ ಇನ್ಸ್ಟಂಟಾಗಿ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಗರಿ ಗರಿಯಾಗಿ ಬರುತ್ತೆ. ಇದರ ರೆಸಿಪಿ ಕೂಡ ನನ್ನ ರೆಸಿಪಿ ಚಾನಲ್ನಲ್ಲಿದೆ, ಅದನ್ನ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಯಾರಾದರೂ ಮಾಡಬೇಕಂತಿದ್ದವರು ಖಂಡಿತ ಒಮ್ಮೆ ವಿಸಿಟ್ ಮಾಡಿ. ಚಕ್ಲಿ ಹಾಕೋದಕ್ಕೆ ಸುಲಭ ಆಗಲಿ ಅಂತ ಹೇಳಿ ಈ ಥರ ಚಿಕ್ಕ ಚಿಕ್ಕ ಫೋಯಿಲ್ನ ಪೇಪರ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದೊಂದು ಹೀಗೆ ಸಪ್ರೇಟ್ ಸಪ್ರೇಟ್ ಪ್ರೆಸ್ ಮಾಡಿಕೊಂಡ್ರೆ ನಮಗೆ ಎಣ್ಣೆ ಬಾಣಲಿಗೆ ಬಿಡೋಕ್ಕೆ ತುಂಬ ಈಸಿ ಆಗುತ್ತೆ. ಈ ಸರಿ ಚಕ್ಲಿ ಮಾಡೋದಕ್ಕೆ ಮೇಜರ್ ಕಾಂಟ್ರಿಬ್ಯೂಷನ್ ಹಸ್ಬೆಂಡ್ ಕಡೆಯಿಂದನೇ. ಅವರೇ ಹಿಟ್ಟೆಲ್ಲ ಕಲಸಿದ್ದು, ಹಾಗೆ ಎಲ್ಲ ತುಂಬ ಹೊತ್ತು ಅವರೇ ಪ್ರೆಸ್ ಮಾಡಿಕೊಟ್ರು. ಲಾಸ್ಟಲ್ಲಿ ಮಾತ್ರ ನಾನು ಮಾತ್ರ ಸ್ವಲ್ಪ ಪ್ರೆಸ್ ಮಾಡಿದ್ದು. ತುಂಬ ಚಕ್ಲಿ ಆಗಿತ್ತು, 2 ಬಾಕ್ಸ್ ಚಕ್ಲಿ ಮಾಡಿದ್ದೆ. ಹಾಗೆ ರುಚಿ ಮಾತ್ರ ತುಂಬ ಚೆನ್ನಾಗಿತ್ತು. ಇದು ನಾವು ಹಬ್ಬಕ್ಕೆ ಒಂದಿನ ಹಿಂದೆ ಇದ್ದಂಗೆ ಮಾಡ್ಕೊಂಡ್ವಿ. ಯಾಕಂದರೆ ಹಬ್ಬದ ಹಿಂದಿನ ದಿನ ಬೇರೆ ಎಲ್ಲ ಕೆಲಸ, ತರಕಾರಿ ಹಾಗೆ ಹೋಳಿಗೆ ರೆಡಿ ಮಾಡ್ಕೋಬೇಕಿತ್ತು. ಆದರೆ ಹಿಂದಿನ ದಿನ ನಾವು ಚಕ್ಲಿ ಮಾಡ್ಕೊಂಡ್ವಿ. ಹಾಗೆ ತರಕಾರಿ ಶಾಪಿಂಗ್ ಏನೇನಿದೆ ಅದನ್ನೆಲ್ಲ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡು ವೆಜಿಟೇಬಲ್ ಮಾರ್ಕೆಟಿಗೆ ಬಂದಿದ್ದೀವಿ. ಈ ಮಾರ್ಕೆಟ್ ವಿಡಿಯೋ ಆಲ್ರೆಡಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ವಾಟರ್ ಫ್ರಂಟ್ ಅಂಥೇಳಿ. ಇಲ್ಲಿ ತುಂಬ ಫ್ರೆಶ್ ಆಗಿ ಸಿಗುತ್ತೆ ತರಕಾರಿ, ಹಾಗೆ ಸ್ವಲ್ಪ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಹಾಗಾಗಿ ಇಲ್ಲೇ ಬಂದಿದ್ವಿ. ತರಕಾರಿ ಶಾಪಿಂಗ್ ಅಷ್ಟು ಮಾಡಿಕೊಂಡು ಎಲ್ಲ ಟ್ರಾಲಿಗೆ ತುಂಬಿಸಿಟ್ಕೊಂಡಿದ್ವಿ. ಹಸ್ಬೆಂಡ್ ಎಷ್ಟಾಗಿದೆ ಅಂತೆಲ್ಲ ಚೆಕ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಬಲ್ಕಾಗಿ ತೊಗೊಳ್ಳೋವಾಗ ಈ ಥರ ಬಂದರೆ ತುಂಬ ಒಳ್ಳೆಯದಾಗುತ್ತೆ. ತುಂಬ ಕಡಿಮೆಗೆ ಚೆನ್ನಾಗಿರೋ ತರಕಾರಿ, ಫ್ರೆಶ್ ತರಕಾರಿ ಸಿಗುತ್ತೆ. ತರಕಾರಿ ಜೊತೆಗೆ ನಾವು ಲುಲು ಹೈಪರ್ ಮಾರ್ಕೆಟಲ್ಲೇ ಗ್ರೋಸರಿ ಎಲ್ಲ ತೊಗೊಂಡು ಬಂದಿದ್ವಿ ಆಲ್ರೆಡಿ ಒಂದು ವಾರ ಮುಂಚೆನೇ. ಇನ್ನು ಕೆಲವೊಂದು ಚಿಕ್ಕ ಪುಟ್ಟದ ಐಟಮ್ಸ್ ಮರ್ತೋಗಿರೋದು ಮತ್ತು ಹಾಲು, ಮೊಸರು ಇಂಥದ್ನೆಲ್ಲ ಇವತ್ತು ತೊಗೊಂಡು ಹೋಗ್ತಾ ಇದ್ದೀವಿ. ಅದಾದ ನಂತರ ನೆಕ್ಸ್ಟ್ ಶುಕ್ರವಾರ, ನಾವು ಶನಿವಾರ ಹಬ್ಬ ಮಾಡಿದ್ವಿ. ಶುಕ್ರವಾರ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅಂದರೆ, ಒಬ್ಬಟ್ಟಿಗೆ ಹೂರಣ ಮಾಡೋಕ್ಕೆ ಒಂದು ದೊಡ್ಡ ಕೆಲಸ. ಯಾಕಂತಂದರೆ ನಮ್ಮನೇಲಿ ಗ್ರೈಂಡರ್ ಇಲ್ಲ, ಹೂರಣನ ಮಿಕ್ಸಿನಲ್ಲೇ ರುಬ್ಕೋಬೇಕು, ಹಾಗಾಗಿ ತುಂಬ ಟೈಮ್ ಹಿಡಿಯುತ್ತೆ. ಅದರಿಂದ ಹಿಂದಿನ ದಿನವೇ ಹೂರಣ ರೆಡಿ ಮಾಡ್ಕೊಂಡಿದ್ದೆ. ಒಬ್ಬಟ್ಟನ್ನು ನಾನು ಶನಿವಾರ ಮಾಡಿದೆ. ಈಗ ಧಾರವಾಡ ಪೇಡಕ್ಕೆ ಬುರಾ ಶುಗರ್ ಎಲ್ಲ ರೆಡಿಯಾಗಿದೆ. ಅದನ್ನ ಸ್ವಲ್ಪ ಜಲ್ರಿನಲ್ಲಿ ಹಿಡಿಬೇಕು, ಸಣ್ಣ ತರಿ ತರಿ ಇರಬೇಕು, ದಪ್ಪ ದಪ್ಪ ಇಲ್ದಿದ್ದಂಗೆ ಮಾಡ್ಕೋಬೇಕು. ಅದು ಸ್ವಲ್ಪ ಮಾಡಿಟ್ಟಿದ್ದೀನಿ. ಹಾಗೆ ಮಿಲ್ಕ್ ಪೌಡರ್ನ ಫ್ರೈ ಮಾಡಿ ರೆಡಿ ಮಾಡಿಟ್ಟಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಹಾಲು ಹಾಕಿ ಇದೇ ರೀತಿ ಮಿಕ್ಸ್ ಮಾಡಿಕೊಂಡು ಶುಗರ್ ಪೌಡರ್ ಹಾಕಿ ಚೆನ್ನಾಗಿ ಕನ್ಸಿಸ್ಟೆನ್ಸಿ ಬರೋವರೆಗೂ ತಿರುಗಿಸ್ಬೇಕು. ಅಡುಗೆ ಮಾಡ್ತಾ ಮಾಡ್ತಾ ನಾನು ಹಾಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀನಿ. ಡೀಟೇಲ್ ವಿಡಿಯೋನ ಶೂಟ್ ಮಾಡೋಕ್ಕೆ ಕಷ್ಟ ಆಯಿತು, ಯಾಕಂದರೆ ಹಬ್ಬ ಟೈಮಲ್ಲಿ ತುಂಬ ಕೆಲಸ ಇದ್ದಿದ್ದರಿಂದಾಗಿ ಡೀಟೇಲಾಗಿ ಏನೂ ಮಾಡೋಕ್ಕಾಗಿಲ್ಲ. ಈ ಕಡೆ ಬೇಳೆ ಬೇಯಿಸೋಕ್ಕಿಟ್ಟಿದ್ದೆ ದೊಡ್ಡ ಪಾತ್ರೆಯಲ್ಲಿ, ಯಾಕಂದರೆ ತಿರ್ಗ್ಸೋಕ್ಕೆ ಸುಲಭ ಆಗುತ್ತೆ ಅಂಥೇಳಿ. ಆಲ್ಮೋಸ್ಟ್ ಇದು ಬೆಂದಿದೆ. ಇದು ಬೆಂದಮೇಲೆ ಈಗ ಬೆಲ್ಲ ಹಾಕ್ತಾಯಿದ್ದೀನಿ. ನನಗೆ ಇಲ್ಲಿ ಬೇಳೆ ಹೋಳಿಗೆ ಮಾಡೋವಾಗ ಒಂದೇ ಈಸಿ ಸ್ಟೆಪ್ ಆಗೋದು ಅಂದರೆ, ನಾನಿಲ್ಲಿ ಫ್ರೆಶ್ ಕಾಯಿ ತುರಿ ಯೂಸ್ ಮಾಡೋದಿಲ್ಲ, ಡೆಸಿಕೇಟೆಡ್ ಕೋಕೋನಟ್ ಬರುತ್ತಲ್ಲ ಅದನ್ನ ಯೂಸ್ ಮಾಡ್ತೀನಿ. ಅದರಲ್ಲಿ ಒಂದು ಅಡ್ವಾಂಟೇಜ್ ಏನಂದರೆ ಕಾಯಿ ತುರಿಯೋಷ್ಟು ಕೆಲಸ ಇರೋದಿಲ್ಲ. ಹಾಗೆ ಇನ್ನೊಂದೇನೆಂದರೆ ಡೆಸಿಕೇಟೆಡ್ ಕೋಕೋನಟ್ಟು ಡ್ರೈ ಇರುತ್ತೆ, ಅದನ್ನ ಹಾಕಿದಾಗ ಇದರಲ್ಲಿ ಎಕ್ಸೆಸ್ ವಾಟರ್ ಏನಾದರೂ ಇದ್ದರೆ ಅದನ್ನ ಫುಲ್ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಈ ಹೂರ್ಣ ತುಂಬ ನೀರು ಬಿಡೋದಿಲ್ಲ. ಇದು ಶುಕ್ರವಾರದ್ದೇ ವಿಡಿಯೋ. ಈವ್ನಿಂಗು ನಾವು ಕಾರ್ ಪೂಜೆ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಸರಿ, ಆಯುಧ ಪೂಜೆನಲ್ಲಿ ನಾವು ಕಾರ್ ಪೂಜೆ ಮಾಡಿರಲಿಲ್ಲ ಅನಿವಾರ್ಯ ಕಾರಣಗಳಿಂದ. ಹಾಗಾಗಿ ಈ ಸರಿ ದೀಪಾವಳಿಗೆ ಮಾಡೋಣ ಅಂತ ಮೊದಲೇ ಅಂದ್ಕೊಂಡಿದ್ವಿ. ಶುಕ್ರವಾರದ ದಿನ ನಾವು ಕಾರ್ ಪೂಜೆನ ಮಾಡ್ತಾ ಇದ್ದೀವಿ. ಕಾರೆಲ್ಲ ಕ್ಲೀನ್ ಮಾಡಿಸ್ಕೊಂಬಂದಿದ್ರು ಹಸ್ಬೆಂಡು. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ, ತಂದಿರೋಂಥ ಹಾರನೆಲ್ಲ ಹಾಕಿ, ಹಾಗೆ ಕಾರ್ ಮೇಲೆ ಗಂಧ ಎಲ್ಲ ಹಚ್ಚಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಾವು ಕಾರ್ ತೊಗೊಂಡು 10 ವರ್ಷ ಆಯಿತು. ದೇವ್ರ ದಯದಿಂದ ಮೇಜರ್ ಏನು ಸಮಸ್ಯೆಗಳಾಗಿಲ್ಲ. ಇನ್ನು ಮುಂದೆನೂ ಯಾವುದೇ ರೀತಿ ತೊಂದರೆಗಳಾಗದೇ ಇರಲಿ, ಒಳ್ಳೆ ರೀತಿಯಲ್ಲಿ ಗಾಡಿನೂ ಓಡಲಿ, ಹಾಗೆ ನಾವು ಕೂಡ ಸೇಫಾಗಿ ಓಡಾಡೋ ಆಗಿರಲಿ ಅಂತ ಬೇಡ್ಕೊಂಡು ಈ ಪೂಜೆನ ಮಾಡ್ತಾಯಿದ್ವಿ.
ಕಾರ್ ಪೂಜೆ ಎಲ್ಲ ಮುಗಿಸಿ ಬಂದ ನಂತರ ಮತ್ತೆ ಅಡುಗೆ ಕೆಲಸ ಶುರು. ಧಾರವಾಡ ಪೇಡಾಗೆ ಎಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿಟ್ಟಿದ್ದೆ. ಅದನ್ನೀಗ ಈ ರೀತಿ ಶೇಪ್ ಕೊಟ್ಟು ಪೂರ ಶುಗರ್ ಏನು ರನ್ ರೆಡಿ ಮಾಡ್ಕೊಂಡಿದ್ದೆ, ಅದೇ ಸ್ವಲ್ಪ ಎಕ್ಸ್ಟ್ರಾ ಇತ್ತು, ಅದರಲ್ಲೇ ಈ ರೀತಿ ಕೋಟಿಂಗ್ ಮಾಡಿ ರೆಡಿ ಮಾಡಿರ್ತಾ ಇದ್ದೀವಿ. ಫ್ರೆಂಡ್ಸ್ ಎಲ್ಲ ಬಂದಾಗ ಸ್ಟಾರ್ಟರ್ಸ್ ಅಂತ ಕೊಡೋದಕ್ಕೆ ಚೆನ್ನಾಗಿರುತ್ತೆ ಅಂಥೇಳಿ ಚಕ್ಲಿ ಮತ್ತು ನಾನು ಧಾರವಾಡ ಪೇಡಾನ ರೆಡಿ ಮಾಡ್ಕೊಂಡಿದ್ದು. ಅದಾದ ನಂತರ ಒಬ್ಬಟ್ಟಿನ ಹೂರಣ ಫುಲ್ಲು ಗ್ರೈಂಡ್ ಮಾಡಿ ರೆಡಿ ಮಾಡಿಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ ರಾತ್ರಿನೇ. ಅದಾದ ನಂತರ ನೆಕ್ಸ್ಟ್ ಡೇ ಅಂದರೆ ಹಬ್ಬದ ದಿನ ಶನಿವಾರ ಬೆಳಗ್ಗೆ ಎದ್ದು ಎಲ್ಲ ಒಂದು ರೌಂಡ್ ಕೆಲಸ ಮುಗಿಸಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಅದಾದ ನಂತರ ನಾವು ಮತ್ತೆ ಕುಕ್ಕಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಒಂದು ಕಡೆ ನಾನು ಒಬ್ಬಟ್ಟಿಗೆ ಹಿಟ್ಟು ಕಲಿಸ್ತಾ ಇದ್ದೆ, ಇನ್ನೊಂದು ಕಡೆ ಹಸ್ಬೆಂಡು ಪನ್ನೀರ್ಗೆ ಕರಿಗೆ ಇದನ್ನೆಲ್ಲ ಮಸಾಲಾನೆಲ್ಲ ರುಬ್ಕೊಡ್ತಾಯಿದ್ರು. ಪ್ರತಿ ಸರಿ ಏನಾದರೂ ಈ ಥರ ಹಬ್ಬ ಮಾಡೋವಾಗ ಪನ್ನೀರ್ದೊಂದು ರೆಸಿಪಿ ಏನಾದರೂ ಮಾಡಿರ್ತೀನಿ, ಯಾಕಂದರೆ ಮಕ್ಕಳು ತುಂಬ ಇಷ್ಟಪಟ್ಕೊಂಡು ತಿಂತಾರೆ ಅಂಥೇಳಿ. ನಾನು ಮಾಡೋ ಒಬ್ಬಟ್ಟನ್ನು ಎಲ್ಲರೂ ತುಂಬ ಖುಷಿಪಟ್ಟು ತಿಂತಾರೆ, ಹಾಗಾಗಿ ನನಗೂ ಕೂಡ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ತುಂಬ ಹಿಟ್ಟು ಕಲಸಿಡ್ತಾ ಇದ್ದೀನಿ, ಯಾಕಂದರೆ ತಿನ್ನೋಕ್ಕಷ್ಟ ಅಲ್ದಿರ ಒಂದು ಸ್ವಲ್ಪ ಎಕ್ಸ್ಟ್ರಾ ಆದರೆ ಎಲ್ರಿಗೂ ಕೊಟ್ಟು ಕಳಿಸ್ಬೋದು ಒಂದೆರಡೆರಡು ಅಂಥೇಳಿ. ಹಿಟ್ಟು ಈ ರೀತಿ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬಂದಿದ್ರೆ ತೆಳ್ಳಗೆ ಒಬ್ಬಟ್ಟನ್ನು ಆರಾಮಾಗಿ ತಟ್ಕೊಳ್ಬೋದು. ಅದಾದ ನಂತರ ಈ ಕಡೆ ಚಪಾತಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಪನ್ನೀರ್ ಬಟರ್ ಮಸಾಲ ಮಾಡಿ ಅದ್ರ ಜೊತೆ ಚಪಾತಿ ಮಾಡೋಣ ಅಂಥೇಳಿ ಮಾಡ್ತಾ ಇರೋದು. ಪ್ರತಿ ಸರಿ ಈ ರೀತಿ ಹಬ್ಬ ಮಾಡುವಾಗ ನನ್ನ ನೇಬರ್ ಅನುಷಾ ತುಂಬ ಹೆಲ್ಪ್ ಮಾಡ್ತಾರೆ. ಲಾಸ್ಟ್ ಟೈಮ್ ಪೂರಿ ಮಾಡಿಕೊಟ್ಟಿದ್ರು, ಈ ಸರಿ ಕೂಡ ಚಪಾತಿ ಹಿಟ್ಟೊಂದು ಕಲಿಸ್ಕೊಟ್ಟೆ, ಅವರೇ ಫುಲ್ಲು ಚಪಾತಿ ಎಲ್ಲ ರೆಡಿ ಮಾಡಿಕೊಟ್ರು. Thanks Anusha. ಅವ್ರ ಮನೆ ಈಗ ಕಂಪ್ಲೀಟ್ ನಮ್ಮನೆ ಆದಾಗೆ ಆಗ್ಬಿಟ್ಟಿದೆ. ಇಬ್ಬರು ಒಟ್ಟಿಗೆ ಸೇರಿ ಹಬ್ಬ ಮಾಡ್ತೀವಿ, ಅದೇ ಒಂಥರ ಖುಷಿ ಆಗುತ್ತೆ. ನೆಕ್ಸ್ಟು ಈ ಕಡೆ ತರಕಾರಿ ಎಲ್ಲ ಹೆಚ್ಚಿಕೊಡ್ತಾ ಇದ್ದಾರೆ ಹಸ್ಬೆಂಡ್ ಹಾಗೆ ಮಕ್ಕಳು. ನಾನು ಒಂದಾದ್ಮೇಲೆ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರ್ಗೆ ಒಗ್ಗರಣೆಗೆ ಇಟ್ಟಿದ್ದೀನಿ, ಈ ಕಡೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ ನೋಡ್ಬೋದು. ಸಾಂಬಾರು ತರಕಾರಿ ಆಗಿರ್ಬೋದು, ಒಗ್ಗರಣೆಗೆ ಸೊಪ್ಪು, ಮಸಾಲೆ ಎಲ್ಲ ಒಂದು ಕಡೆಯಿಂದ ಆಗ್ತಾಯಿದೆ. ಇದು ಈಗ ನಾನು ಸಾಂಬಾರಿಗೆ ಒಗ್ಗರಣೆ ಮಾಡ್ತಾ ಇರೋದು. ಮಾಮೂಲಿಯಾಗಿ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಈರುಳ್ಳಿ, ಟೊಮೆಟೊ, ಕರಿಬೇವು ಹಾಕಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಇವತ್ತು ನಾನು ಮಾಡ್ತಾ ಇರೋದು ನುಗ್ಗೆಕಾಯಿ ಆಲೂಗಡ್ಡೆ ಬದನೆಕಾಯಿ ಸಾಂಬಾರು. ಫಸ್ಟಿಗೆ ನುಗ್ಗೆಕಾಯಿ ಆಲೂಗಡ್ಡೆನ ಹಾಕಿ ಸ್ವಲ್ಪ ಬೇಯಿಸ್ಕೊಂಡ ನಂತರ ಲಾಸ್ಟಲ್ಲಿ ಬದನೆಕಾಯಿನ ಹಾಕ್ಕೊಳ್ತೀನಿ. ಇಲ್ಲಾಂದರೆ ಬದನೆಕಾಯಿ ಫುಲ್ಲು ಬೆಂದರೆ ಪಿಚಿ ಪಿಚಿ ಆಗೋಗ್ಬಿಡತ್ತೆ, ಮತ್ತು ಬಾಯಿಗೆ ಸಿಗೋದಿಲ್ಲ. ಹಾಗಾಗಿ ಬದನೆಕಾಯಿನ ಈ ಹೋಳುಗಳೆಲ್ಲ ಮುಕ್ಕಾಲು ಬೆಂದಮೇಲೆ ಹಾಕ್ಕೊಳ್ತೀನಿ. ಇನ್ನೊಂದು ಕಡೆ ಇಂಡಕ್ಷನ್ ಸ್ಟೌವಲ್ಲಿ ನಾನು ತೊಂಡೆಕಾಯಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತೊಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿರೋ ಮಸಾಲಾನ ಹುರಿದು ರುಬ್ಬಿ ಹಾಕಿ ಅದಕ್ಕೆ ಸ್ವಲ್ಪ ಚೆನ್ನ ಅಂದರೆ ಬಿಳಿ ಕಾಬೂಲ್ ಕಡಲೆ ಬರುತ್ತಲ್ಲ, ಅದನ್ನು ನೆನೆಸಿಟ್ಕೊಂಡು ಬೇಯಿಸಿಟ್ಕೊಂಡಿದ್ದೀನಿ. ಇದನ್ನು ಹಾಕಿ ಮಸಾಲೆ ಎಲ್ಲ ಹಾಕಿ ಮಾಡುವಂಥ ಪಲ್ಯ ತುಂಬ ಚೆನ್ನಾಗಾಗುತ್ತೆ. ಈ ರೆಸಿಪಿ ಕೂಡ ಒಮ್ಮೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಕಡೆ ತರಕಾರಿ ಬೇಯ್ತಾ ಇದೆ. ಈಗ ಅದು ಬೆಂದ ನಂತರ ನಾನು ಬದನೆಕಾಯಿನ ಹಾಕ್ಕೊಳ್ತೀನಿ. ಇನ್ನೊಂದು ಕಡೆ ರಸಮಿಗೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ಒಂದು ಕಡೆ ಬೇಳೆ ಬೇಯಿಸಿರೋದು ಇದು ಸಾಂಬಾರಿಗೆ. ಅದಾದ ನಂತರ ಇದು ಮಸಾಲೆ ಸಾಂಬಾರ್ಗೆ.
ಹಾಗೆ ಇನ್ನೇನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂದರೆ ಹೆಸರುಬೇಳೆ ನೆನೆಸಿದ್ದೀನಿ ಕೋಸಂಬರಿಗೆ. ಇದು ಟೊಮೆಟೊ ಬೇಯಿಸಿಟ್ಕೊಂಡಿರೋದು ರಸಮ್ಗಂತ ಹೇಳಿ. ಒಂದಾದ್ಮೇಲೆ ಒಂದು ಸ್ಟವ್ ಖಾಲಿ ಆಗ್ತಿದ್ದಂಗೆ ಅಡುಗೆ ಮಾಡ್ಕೊತಾ ಇದ್ದೀವಿ. ಇನ್ನೊಂದು ಕಡೆ ಕ್ಯಾಬೇಜ್ ಪಲ್ಯ ಕೂಡ ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ. ಅಷ್ಟು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರೋದು. ಇನ್ನೊಂದು ಕಡೆ ಪನ್ನೀರ್ನ ಡೀಫ್ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಪನ್ನೀರ್ ಮಸಾಲ ರೆಡಿ ಆಗ್ತಾ ಇದೆ. ಇದು ಸ್ವಲ್ಪ ಕುದ್ದು ಹಸಿ ವಾಸನೆ ಹೋದ ನಂತರ ಪನ್ನೀರ್ ಹಾಕಿ ಉಪ್ಪು ಹಾಕಿದ್ರೆ ಪನ್ನೀರ್ ಬಟರ್ ಮಸಾಲ ರೆಡಿ ಆಗುತ್ತೆ. ಅದರಲ್ಲಿ ಪಾಯಸಕ್ಕೆ ಅಂತ ನೆನೆಸಿರೋ ಅಕ್ಕಿ, ಅದಕ್ಕೆ ಕಾಯಿ ತುರಿ ಹಾಗೆ ಏಲಕ್ಕಿ ಹಾಕ್ಕೊಂಡು ರುಬ್ಕೊಳ್ಳೋದು. ಈ ಕಡೆ ಹೆಸರುಬೇಳೆ ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ಬೆಂದಾದ ನಂತರ ಆ ಮಸಾಲೆನ ಹಾಕಿ ಬೆಲ್ಲ ಹಾಕಿದ್ರೆ ಪಾಯಸ ರೆಡಿ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಕಡೆ ಚಿತ್ರಾನ್ನದ ಗೊಜ್ಜು ರೆಡಿ ಆಗ್ತಾ ಇದೆ. ಸ್ವಲ್ಪ ಚಿತ್ರಾನ್ನ ಮಾಡೋಣ ಅಂತ ಹೇಳಿ, ಅದೇ ಫಂಕ್ಷನಲ್ಲಾದರೂ ಸ್ವಲ್ಪ ಚಿತ್ರಾನ್ನ ಅಥವಾ ಪುಳಿಯೋಗರೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇನ್ನೊಂದು ಕಡೆ ಅಕ್ಕಿನ ತೊಳೆದು ನೀರು ಹಾಕಿಟ್ಟಿದ್ದೀನಿ. ಎಲ್ಲರೂ ಬರೋದಕ್ಕೆ ಸ್ವಲ್ಪ ಮುಂಚೆ ಅನ್ನ ರೆಡಿ ಮಾಡಿಟ್ಕೊಳ್ಳೋಣ ಅಂತ ಹೇಳಿ. ನೆನೆಸಿಟ್ಕೊಂಡ್ರೆ ಅಕ್ಕಿ ತುಂಬ ಚೆನ್ನಾಗಿ ಅನ್ನ ಬೇಗ ಆಗುತ್ತೆ ಅಂತ ಹೇಳಿ. ಕಡೆ ಕೋಸಂಬರಿಗೆ ಒಗ್ಗರಣೆ ಆಗಿದೆ. ಕೊತ್ತಂಬರಿ ಸೊಪ್ಪು ರೆಡಿ ಮಾಡಿಟ್ಕೊಂಡಿದ್ದೀನಿ. ಯಾವ್ದ್ಯಾವ್ದಕ್ಕೆಲ್ಲ ಹಾಕಬೇಕು ಅದಕ್ಕೆಲ್ಲ. ಇದು ಮತ್ತು ಬೋಂಡಾಗಿ ರೆಡಿ ಮಾಡಿಟ್ಟಿರೋದು. ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಹೇಳ್ತಾ ಇದ್ದೀನಿ, ಯಾಕಂದರೆ ಕೆಲಸ ಕೂಡ ಇಷ್ಟೇ ಫಾಸ್ಟಾಗಿ ಆಗ್ತಿತ್ತು. ಜಾಸ್ತಿ ವೀಡಿಯೋ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು. ಮಕ್ಕಳ ಹೆಲ್ಪ್ ತೊಗೊಂಡು, ಹಸ್ಬೆಂಡ್ ಹೆಲ್ಪ್ ತೊಗೊಂಡು ಎಷ್ಟಾಗುತ್ತೆ ಅಷ್ಟು ನಾನು ವೀಡಿಯೋ ಮಾಡಿದ್ದೀನಿ. ಮೇಜರ್ ಅಡುಗೆಗಳೆಲ್ಲ ಮುಗಿಸಿದ ನಂತರ ನಾವು ಲಾಸ್ಟಲ್ಲಿ ಇಟ್ಕೊಂಡಿದ್ದು, ಈ ಕಡೆ ಹಸ್ಬೆಂಡು ಪಕೋಡಾನ್ ಮಾಡ್ತಾ ಇದ್ದಾರೆ, ಈ ಕಡೆ ನಾನು ಹೋಳಿಗೆ ಮಾಡ್ತಾ ಇದ್ದೀನಿ. ಅನುಕ್ಷಂಗೆ ಚಪಾತಿ ಮಾಡೋಕೆ ಕೊಟ್ಟಿದ್ದೆ, ಅವರು ಅದನ್ನ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಒಂದು ರೌಂಡ್ ರೈಸ್ ಆಗಿದ ತಕ್ಷಣ ಹಸ್ಬೆಂಡ್ ಚಿತ್ರಾನ್ನಕ್ಕೆ ಕಲಸಿಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ರೌಂಡ್ ಅಷ್ಟೇ ಅಮೌಂಟು ನಾವು ಅನ್ನ ಮಾಡಿದ್ವಿ. ಕ್ಯಾಬೇಜ್ ಪಲ್ಯ ರೆಡಿ, ತೊಂಡೆಕಾಯಿ ಪಲ್ಯ ರೆಡಿ ಆಗಿದೆ. ಹಾಗೆ ಮಜ್ಜಿಗೆ ಮಾಡಿದ್ದೆ, ಮಸಾಲ ಮಜ್ಜಿಗೆ, ರಸಮ್, ಪನ್ನೀರ್ ಬಟರ್ ಮಸಾಲ, ಹೆಸರುಬೇಳೆ ಪಾಯಸ, ಸಾಂಬಾರ್. ಹಾಗೆ ಈಗ ಹೋಳಿಗೆ ಆಗ್ತಾ ಇದೆ. ಹೋಳಿಗೆ ನಾನು ಬಿಸಿ ಬಿಸಿ ಮಾಡ್ಕೊಳ್ಳೋಣ ಅಂತ ಹೇಳಿ ಲಾಸ್ಟಲ್ಲಿ ಇಟ್ಕೊಳ್ತೇನೆ. ಇದು ಹಬ್ಬಕ್ಕೆ ಅಂತ ಹಾಕಿದ ರಂಗೋಲಿ, ಹಿಂದಿನ ದಿನ ನೈಟ್ ಹಾಕಿದ್ದೆ, ಆ ವಿಡಿಯೋ ಶೇರ್ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಸಿಂಪಲ್ ಹಾಕಿದ್ದೆ, ಮನೇಲಿ ಎಲ್ಲರೂ ಬಂದಾಗ ಜಾಗ ಬೇಕಾಗುತ್ತೆ, ಎದುರುಗಡೆ ಸ್ಲಿಪ್ಪರ್ಸು ಅದು ಇದು ಅಂತ ತುಂಬೋಗ್ಬಿಡುತ್ತೆ ಅಂತ ಹೇಳಿ. ಈ ಸರಿ ಹಬ್ಬದ ಇನ್ನೊಂದು ವಿಶೇಷ ಏನಂದ್ರೆ, ನವೆಂಬರ್ 2 ನಾವು ಹಬ್ಬ ಮಾಡಿದ್ದು. ನವೆಂಬರ್ 3 ನನ್ನ ಹಸ್ಬೆಂಡ್ ಬರ್ತಡೇ ಇತ್ತು. ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ಒಳ್ಳೆ ಸರ್ಪ್ರೈಸ್ ಕೊಟ್ಟರು ನಮಗೆ. ಎಲ್ಲರೂ ಸೇರಿ ಪ್ಲಾನ್ ಮಾಡಿ ಇಷ್ಟು ಬ್ಯೂಟಿಫುಲ್ ಆಗಿರುವಂಥ ಕೇಕ್ನ ಅವರು ತಗೊಂಡ್ ಬಂದಿದ್ರು. ಕೇಕ್ ನೋಡಿದ ತಕ್ಷಣ ನನ್ನ ಹಸ್ಬೆಂಡ್ ಎಕ್ಸ್ಪ್ರೆಷನ್ ಹೇಗಿತ್ತು ಅಂತ ಈ ಫೋಟೋಸಲ್ಲಿ ನೋಡ್ಬೋದು ನೀವು. ತುಂಬಾ ಸರ್ಪ್ರೈಸಿಂಗ್ ಆಗಿತ್ತು. ಹಾಗೆ ಅವ್ರಿಗೆ ತುಂಬಾ ಖುಷಿ ಆಯ್ತು. ಎಲ್ಲ ವರ್ಷಕ್ಕಿಂತ ಈ ಸರಿ ಅವ್ರ ಬರ್ತಡೇ ತುಂಬಾ ಅಂದ್ರೆ ತುಂಬಾ ಮೆಮೊರಬಲ್ ಇತ್ತು ಅಂತ ಅನ್ಬೋದು. ಅಡುಗೆ ಎಲ್ಲ ಮುಗ್ದು ಎಲ್ಲರೂ ಬಂದು ಊಟ ಎಲ್ಲ ಆಗಿ 12 ಗಂಟೆಗೆ ನಾವು ಈ ಕೇಕ್ನ ಕಟ್ ಮಾಡ್ತಾ ಇರೋದು. ಈ ಕಡೆ ಹಬ್ಬ ಚೆನ್ನಾಗಾಯ್ತು, ಅಡುಗೆ ಎಲ್ಲ ತುಂಬಾ ಚೆನ್ನಾಗಿತ್ತು ಅಂತ ಫ್ರೆಂಡ್ಸ್ ಎಲ್ಲ ಹೇಳಿದ್ರು. ಇನ್ನೊಂದ್ ಕಡೆ ಬರ್ತಡೇ ಸೆಲೆಬ್ರೇಷನ್ ತುಂಬಾ ಚೆನ್ನಾಗಾಯ್ತು. ಅದೇ ಖುಷಿಯಲ್ಲಿ ನಮಗೆ ರೀತಿ ಎಲ್ಲರೂ ಸೇರಿ ಗೆಟ್ ಟುಗೆದರ್ ಆಗಿರ್ಬೋದು, ಹಬ್ಬಗಳು ಮಾಡುವಾಗ ಆಗಿರ್ಬೋದು, ಫ್ರೆಂಡ್ಸ್ ಎಲ್ಲ ಬಂದು ನಮ್ಮ ಜೊತೆ ಕೆಲ್ಸಕ್ಕೆ ಸೇರ್ಕೊಳ್ತಾರೆ. ಅಡುಗೆ ಏನಾದರೂ ಪೆಂಡಿಂಗ್ ಇದ್ದರೆ ಅದು ಮಾಡೋಕ್ಕಾಗಿರ್ಬೋದು ಅಥವಾ ಬಡ್ಸೋಕ್ಕಾಗಿರ್ಬೋದು, ಎಲ್ಲದಕ್ಕೂ ಜೊತೇಲಿ ಸೇರ್ಕೊತಾರೆ ಎಲ್ಲರೂ ಕೂಡ.
ಈಗ ಹಬ್ಬ ಎಲ್ಲ ಮಾಡಬೇಕಂದಾಗ ನನಗೆ ತುಂಬ ಟೆನ್ಷನ್ ಆಗೋದೇ ಇಲ್ಲ. ಎಲ್ಲರೂ ಅವ್ರ ಮನೆ ಅಂತಲೇ ಟ್ರೀಟ್ ಮಾಡ್ತಾರೆ, ಎಲ್ಲರೂ ಸೇರಿ ಎಲ್ಲ ಕೆಲಸಕ್ಕೂ ಹೆಲ್ಪ್ ಮಾಡ್ತಾರೆ. ಎಲ್ರಿಗೂ ನನ್ನ ಕಡೆಯಿಂದ ಮತ್ತೊಮ್ಮೆ ತುಂಬ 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 thanks ಇವತ್ತಿನ ದಿನಾನ ಇಷ್ಟು ಮೆಮೊರಬಲ್ ಮಾಡಿದ್ದಕ್ಕೆ. ಹಬ್ಬ ಎಲ್ಲ ಮುಗ್ದು ಫ್ರೆಂಡ್ಸ್ ಎಲ್ಲ ಹೋದ್ಮೇಲೆ ಮನೆಯೆಲ್ಲ ಒಂದ್ಸರಿ ಬಿಕೋ ಅನಿಸ್ತಿರತ್ತೆ. ಖುಷಿ ಖುಷಿಲಿ ಮಾತಾಡ್ತಾ ಒಂದೊಳ್ಳೆ ದಿನಾನ ಇವತ್ತು ಕಳೆದ್ವಿ ನಾವು. ಹೋದ್ಮೇಲೆ ಮನೆ ನೋಡ್ತಾ ಇರ್ಬೋದು, ಫುಲ್ಲು ಎಲ್ಲ ಏರ್ಪೇರಾದಂಗೆ ಆಗಿರುತ್ತೆ. ಎಷ್ಟೇ ಮನೆ ಮೆಸ್ಸಪ್ ಆಗಿರಲಿ, ಏನೇ ಆಗಿರಲಿ, ಎಲ್ಲರೂ ಬಂದು ಖುಷಿಯಲ್ಲಿ ಹೋದರು ಅನ್ನೋದೇ ಒಂದು ದೊಡ್ಡ ಖುಷಿ. ಇದೆಲ್ಲ ಏನೇ ಇದ್ದರೂ ಆರಾಮಾಗಿ ನಾವು ಕ್ಲೀನ್ ಮಾಡ್ಕೊಳ್ತೀವಿ. ಇದೆಲ್ಲ ದೊಡ್ಡ ಕೆಲಸ ಅನ್ನೋದೇ ಅನಿಸೋದಿಲ್ಲ. ಅಡುಗೆ ಎಲ್ಲ ಮಾಡಿದ್ದು ಎಲ್ಲನೂ ಆಲ್ಮೋಸ್ಟ್ ಖಾಲಿ ಆಯಿತು. ಸ್ವಲ್ಪ ಸ್ವಲ್ಪ ಉಳಿದಿದ್ದು ನೆಕ್ಸ್ಟ್ ಡೇ ನಾನು ಅನುಷ ಶೇರ್ ಮಾಡಿ ಖಾಲಿ ಮಾಡಿದ್ವಿ. ಬರ್ತಾ ಎಷ್ಟೊಂದು ಗಿಫ್ಟ್ಸ್ ತೊಗೊಂಡು ಬಂದಿದ್ರು, ಚಾಕ್ಲೇಟು, ಸ್ವೀಟು, ಹಾಗೆ ತುಂಬ ಚೆನ್ನಾಗಿರೋಂಥ ಗಿಫ್ಟ್ಗಳೆಲ್ಲ ತಂದಿದ್ರು. ಆದರೆ ಮುಂದಿನ ವೀಡಿಯೋನಲ್ಲಿ ಅದನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸರಿ, ನಮ್ಮನೆ ದೀಪಾವಳಿ ಹಬ್ಬ ತುಂಬಾ ಚೆನ್ನಾಗಾಯಿತು. ನೀವು ಎಲ್ಲ ತುಂಬ ಚೆನ್ನಾಗಿ ದೀಪಾವಳಿನ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much for watching. Take care, lots of love, bye bye.